ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಈಗ ಒಂದು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ. ಈ ಸದ್ಯ ನಿನ್ನ ಮನೆಯಲ್ಲಿ ಒಂದು ಗುಬ್ಬಿಯ ಗೂಡು ಮನೆ ಕಟ್ಟಿದೆ, ಹೌದಲ್ವಾ? ಅದು ಕಟ್ಟಿ ಸುಮಾರು ಒಂದು ತಿಂಗಳ ಮೇಲೇ ಆಯಿತು. ಆದರೆ ಅದು ಕಟ್ಟಿದ ನಂತರ ನಿನಗೆ ತುಂಬ ಒಳ್ಳೆಯದಾಗಿದೆ ಅಂತ ಭಾವನೆ ಅನ್ನೋದೇನು ಬಂತು, ಖಂಡಿತವಾಗ್ಲೂ ಒಳ್ಳೆಯದೇ ಆಗುತ್ತದೆ, ಚಿಂತೆ ಮಾಡಬೇಡ. ಹಾಗೇನೆ ಕಂದ, ನಿನ್ನೆ ರಾತ್ರಿ ಸುಮಾರು 1, 1:30ವರೆಗೇ ನಾಯಿ ಬೊಗಳ್ತಾನೆ ಇತ್ತು. ಅದು ಯಾಕೆ ಬೊಗಳ್ತಾ ಇದೆ ಅಂತ ಹೊರಗೋಗಿ ನೋಡೋದು. ನೋಡು, ಒಂದು ಮಾತು ಹೇಳುತ್ತೇನೆ, ಸರಿಯಾಗಿ ಮನದಟ್ಟು ಮಾಡಿಕೊ. ರಾತ್ರಿ ಮಲ್ಲಿಗೆ ಆದಮೇಲೆ ಎಷ್ಟೊತ್ತರ ಯಾಕಾಗಲಿ ನಾಯಿಗೆ ಬೊಗಳೋದು, ಅವಕ್ಕೇನಾದರೂ ಕಂಡಿರುತ್ತವೆ ನೆಗೆಟಿವ್, ಅದು ಬೊಗಳ್ತಾ ಇರುತ್ತದೆ. ಒಂದು ಸೆಕೆಂಡ್ ಅದು ಹೊರಟು ಹೋಗುತ್ತದೆ. ಆದರೆ ನೀನು ಅಷ್ಟೊತ್ತಿಗೆ ಬಾಗಿಲನ್ನು ತೆಗೆದು ಹೋಗಿ ನೋಡೋದು ಇದು ಸರಿಯಲ್ಲ. ಹೌದು, ಹಾಗೆಯೇ ಮನೆಯಲ್ಲಿ ಈಗ ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ನೀನು ಗುಗ್ಗಳದ ಧೂಪವನ್ನು ಹಾಕುತ್ತೀಯಲ್ಲ, ಅದರಂತರ ಶ್ರೇಷ್ಠವಾಗಿರೋದು ಮತ್ತೊಂದಿಲ್ಲ. ಮನೆಯಲ್ಲಿ ಎಂಥದೇ ಒಂದು ನೆಗೆಟಿವ್ ಥಾಟ್ ಅಥವಾ ನೆಗೆಟಿವ್ ಎನರ್ಜಿ ಏನಾದರೂ ಇದ್ರೂ ಕೂಡ ಹೊರಟು ಹೋಗುತ್ತದೆ. ನಿನ್ನೆ ಅಷ್ಟೊತ್ತಿಗೆ ಬಾಗಿಲನ್ನು ತೆಗೆದೆ ಅಲ್ಲ, ಅದು ತಪ್ಪು. ಆದರೆ ಹೊರಗಡೆ ಏನೋ ಎನರ್ಜಿ ಇತ್ತು, ಆದರೆ ನೀನು ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡೋದ್ರಿಂದ ಯಾವುದೂ ಕೂಡ ಒಳಗೆ ಬರದೆ ಪ್ರವೇಶ ಮಾಡದೇನೆ ನಿನ್ನನ್ನು ರಕ್ಷಣೆ ಮಾಡಿದೆ. ಖಂಡಿತ ಸತ್ಯ ಇದು ಕಂದ. ಯಾಕೆಂದರೆ ನಾಯಿಗಳು ಸುಮ್ಮನೆ ಬೊಗಳೋದಿಲ್ಲ. ಒಂದು ಅಲ್ಲಿ ಏನಾದರೂ ಬೇರೆ ನಾಯಿ ಬಂದಿರಬಹುದು, ಏನೂ ಇಲ್ಲ ಅಂದ್ರೂ ಒದರ್ತಾ ಇದೆ ಅಂದರೆ ಅಲ್ಲಿ ನಾವು ಹೋಗಬಾರದು. ನಮಗೆ ಕಣ್ಣಿಗೆ ಕಾಣದ್ದು ಅವುಗಳ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಕಂಡೇ ಕಾಣುತ್ತವೆ. ಈಗ ದೇವರು ಇದ್ದಾರೆ ಅಂತ ನೀನು ನಂಬಿರೋದೇ ನಿಜ, ಆದರೆ ನೆಗೆಟಿವ್ ಎನರ್ಜಿ ಕೂಡ ಇದ್ದೇ ಇರುತ್ತದೆ. ಒಳ್ಳೆಯದಿದೆ ಇದೆ ಅಂದ ಮೇಲೆ ಕೆಟ್ಟದ್ದು ಇದ್ದೇ ಇರುತ್ತದೆ ಅಲ್ವಾ? ಇದನ್ನು ನಂಬಬೇಕು, ಒಪ್ಪಲೇಬೇಕು. ಹಾಗೆಯೇ ಕೆಟ್ಟ ವ್ಯಕ್ತಿಗಳು ಇದ್ದಾರೆ ಅಂದ ಮೇಲೆ ಒಳ್ಳೆಯ ವ್ಯಕ್ತಿಗಳು ಇದ್ದೇ ಇರುತ್ತಾರೆ. ಆದರೆ ಒಂದು ಮಾತನ್ನು ಇವತ್ತು ನಿನಗೆ ಹೇಳುತ್ತೇನೆ, ಪ್ರಸಂಗ ಇದೆ ಅಂತ. ಒಳ್ಳೆಯ ವ್ಯಕ್ತಿಗಳಿಗೆ ಮಾತ್ರ ಯಾವ ತೊಂದರೆಯೂ ಕೊಡಬೇಡ ಕಂದ, ನೀನು ಸುಮ್ಮನೆ ಇದ್ದು ಬಿಡು, ಏನೂ ಆಗೋದಿಲ್ಲ. ಆದರೆ ಕೆಟ್ಟ ವ್ಯಕ್ತಿಗಳು ಮಾಡಿದ್ದು ಕೆಟ್ಟದ್ದೇ. ಹೌದು, ಅವರು ಕೆಟ್ಟ ವ್ಯಕ್ತಿಗಳೇ ಕೆಟ್ಟದ್ದೇ ಮಾಡುತ್ತಾರೆ, ಅವರು ಕೆಟ್ಟದ್ದೇ ಆಗುತ್ತದೆ. ಇದು ಸತ್ಯ. ಇದು 10 ವರ್ಷ ಇಲ್ಲದಿದ್ದರೂ ಮುಂದಿನಾದರೂ ಹಾಗೆ ಆಗುತ್ತದೆ. ಆದರೆ ಒಳ್ಳೆಯ ವ್ಯಕ್ತಿಗಳಿಗೆ ಕೆಟ್ಟದ್ದು ನಡೆದಾಗ ಅವರು ಸಹಿಸಿಕೊಳ್ಳೋದು ತುಂಬ ಕಷ್ಟ.
ಅಕಸ್ಮಾತ್ ಅಂಥ ವ್ಯಕ್ತಿಗಳಿಗೆ ಸಹಿಸಿಕೊಂಡು ಸಹಿಸಿಕೊಂಡು ಅವರೇನಾದರೂ ತಿರುಗಿ ಬಿದ್ದುಬಿಟ್ರೆ ಭೂಕಂಪ, ಪ್ರಳಯ ಎಲ್ಲವೂ ಒಟ್ಟೊಟ್ಟಿಗೆ ಆಗುತ್ತದೆ. ಯಾಕೆಂದರೆ ಸುಮ್ಮನಿರುವಂಥ ವ್ಯಕ್ತಿಗಳನ್ನು ಕೆಣಕಬಾರದು. ಕೆಣಕಿದರೆ ಮಾತ್ರ ಅವರ ಸಿಟ್ಟನ್ನು ತಡೆದುಕೊಳ್ಳುವಂಥ ಶಕ್ತಿ ಯಾರಿಗೂ ಇಲ್ಲ. ಹಾಗಾಗಿ ಅಂಥ ಕೆಲಸಗಳನ್ನು, ಅಂಥ ತಪ್ಪುಗಳನ್ನು ಮಾಡಬೇಡ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆಂದರೆ, ಈಗಾಗಲೇ ನಿನಗೆ ಗೊತ್ತಾಗಿದೆ, ಒಬ್ಬ ವ್ಯಕ್ತಿಗೆ ತುಂಬ ನೀನು ಕಷ್ಟ ಕೊಟ್ಟಿದ್ದೆ, ಅವರು ಸಹಿಸಿಕೊಂಡಿದ್ದಾರೆ, ಅಥವಾ ನೀನು ತುಂಬ ಸಹಿಸ್ಕೊಂಡಿದ್ದೀಯ ಕಂದ. ನಿನಗೆ ನಿನ್ನ ಮನೆತನದವರೇ, ನಿನ್ನ ಸಂಬಂಧಿಕರೇ ತುಂಬ ತೊಂದರೆ ಕೊಟ್ಟಿದ್ದಾರೆ, ಎಲ್ಲವನ್ನೂ ಸಹಿಸಿಕೊಂಡು ಬಿಟ್ಟಿದ್ದೀಯ. ನಾನು ತಿರುಗಿ ಬೀಳಬಾರ್ದಂತ ನೀನು ಸುಮ್ಮನಿದ್ದೀಯ. ಅಕಸ್ಮಾತ್ ನೀನು ತಿರುಗಿ ಬಿದ್ದರೆ ಅವರಿಂದ ಅದನ್ನು ಸಹಿಸಿಕೊಳ್ಳಲಿಕ್ಕಾಗದು. ಆದರೆ ಇಂದು ಅವರೇನು ತೊಂದರೆ ಕೊಟ್ಟಿದ್ದಾರಲ್ಲ, ಅವರ ಜೀವನದಲ್ಲಿ ಅದೇ ನಡೀತಾ ಇದೆ, ನೀನು ಸುಖವಾಗಿದ್ದೀಯ. ಹೌದು, ಇದು ಸತ್ಯ. ಚಿಂತೆ ಮಾಡಬೇಡ. ಸದ್ಯದರಲ್ಲೇ ಒಂದು ಕಹಿ ಘಟನೆ ಅವರ ಜೀವನದಲ್ಲಿ ನಡೆಯುತ್ತದೆ, ನೀನು ಅದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತೀಯ. ಯೋಚನೆ ಮಾಡಬೇಡ. ನಿನ್ನ ಪರವಾಗಿ ನಿಂತವರೆಲ್ಲರೂ ಇಂದು ಹೇಳ್ತಾ ಇದ್ದಾರೆ, ನಿನ್ನ ಹತ್ರ ತಾಳ್ಮೆ ತುಂಬ ಇದೆ, ತುಂಬ ಸಹಿಸಿಕೊಂಡು ಬಿಟ್ಟಿದ್ದೆ ಇಲ್ಲಿವರೆಗೂ ಜೀವನದಲ್ಲಿ, ಮುಂದೆ ನಿನಗೆ ದೇವರು ಒಳ್ಳೆಯದು ಮಾಡಲಿ ಅಂತ ಹರಸು ಹರಸಿದ್ದಾರೆ ಹಿರಿಯರು. ಚಿಂತೆ ಮಾಡಬೇಡ, ಎಲ್ಲ ಒಳ್ಳೆಯದೇ ಆಗ್ತಾ ಇದೆ, ಶುಭವೇ ಆಗ್ತಾ ಇದೆ. ಎಳ್ಳಷ್ಟು ಯೋಚನೆ ಮಾಡದೆ ಮುಂದಿನ ಕಾರ್ಯಕ್ಕೆ ಅಣಿವಾಗು. ಹಾಗೆಯೇ ಮನೆ ದೇವರಿಗೆ ಹೋಗಿ ಬರ್ಬೇಕಂದಿದ್ದೀರಲ್ಲ, ಹೋಗಿ ಬನ್ನಿ. ಹೋಗುವಾಗ 2 ಗಂಟೆಯನ್ನು ಒಯ್ಯಬೇಕಂತ ಮೊದಲೇ ಮನೆಯಲ್ಲಿ ತಂದು ಇಟ್ಟಿದ್ಯಾ ಕಂದ, ಅದನ್ನು ಮರೆಯಬೇಡ, ಒಯ್ಯಿ. ಹಾಗೆ ಮನೆ ದೇವರ ಹೆಸರಿಗೇನು ಉಂಡಿಯನ್ನು ಇಟ್ಟಿದ್ದಿಲ್ಲ, ಅದನ್ನು ಒಯ್ಯಿ. ಶುಭರಾತ್ರಿ ಕಂದ. ಎಲ್ಲ.